ಆರ್ಯ,
ಆ.
ಇವತ್ತು ಯಾವ ಕತೆ ಹೇಳಲಿ?
ಯಾವ್ದಾರು ಹೇಳಮ್ಮ.
ಇವತ್ತು ಶನಿವಾರ ಅಲ್ವಾ?
ಹ್ಞೂ.
ನನಗೆ ಇಷ್ಟ ಆಗೋ, ನಿನಗೆ ಇಷ್ಟ ಆಗುವಂಥ ಒಂದು ಕಥೆಯನ್ನು ಹೇಳ್ತೀನಿ.
ಹೇಳು.
ಗೆಸ್ ಮಾಡು ನೋಡೋಣ ಯಾವುದಿರಬಹುದು ಅಂತ.
ಯಾವುದು?
ಇವತ್ತು ಶನಿವಾರ, ಆಂಜನೇಯನ ವಾರ, ನಮ್ಮ ಮನೆ ದೇವರ ವಾರ.
ಹ್ಞೂ ಹ್ಞೂ.
ಆಂಜನೇಯಂದು ಒಂದು ಕತೆ ಹೇಳಲ ನಿನಗೆ ಇವತ್ತು?
ಹ್ಞೂ.
ಸರಿ, ಕೇಳಿಸ್ಕೊ.
ಹ್ಞೂ.
ಆಂಜನೇಯ ಹುಟ್ಟುತ್ತಾನೆ ತುಂಬ ಬಲಶಾಲಿ, ಬುದ್ಧಿವಂತ, ಶಕ್ತಿವಂತ, ಹಾಗೆ ತುಂಬ ತುಂಟ ಕೂಡ ಹೌದು. ಅವನು ಎಷ್ಟು ತುಂಟನಾಗಿದ್ದ ಅಂತ ಅಂದರೆ, ಅವನ ತುಂಟಾಟನ ಅವಾಯ್ಡ್ ಮಾಡೋದಕ್ಕೆ ಅಂತ ಅಂದರೆ ನಿಯಂತ್ರಿಸೋದಕ್ಕೆ ಯಾರಿಂದನೂ ಸಾಧ್ಯ ಆಗ್ತಿರಲಿಲ್ಲ ಅಂತೆ. ಅವನು ಅಷ್ಟು ತುಂಟ. ಋಷಿಮುನಿಗಳು ಜಪ ಹೋಮ ಎಲ್ಲ ಮಾಡಬೇಕಾದ್ರೆ ಹೋಗಿ ಹೋಮ ಹವನಗಳನ್ನೆಲ್ಲ ಕೆಡಿಸ್ಬಿಡ್ತಿದ್ನಂತೆ. ಜೊತೆಗೆ ಕಾಡಿನಲ್ಲಿ ಸ್ನೇಹಿತರ ಜೊತೆ ಮನೆಯಲ್ಲಿ ಎಲ್ಲರಿಗೂ ಕಾಟ ಕೊಡ್ತಿದ್ನಂತೆ. ಅಷ್ಟು ತುಂಟ ಹನುಮಂತ. ಒಂದಿನ ಎಚ್ಚರ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದಾಗ ಅವನಿಗೆ ತುಂಬ ಹಸಿವಾಗ್ಬಿಟ್ಟಿರುತ್ತೆ. ಹಸಿವು ತಡೆಯೋಕ್ಕಾಗ್ದಲೇ ಏನಾದರೂ ತಿನ್ನಬೇಕು ಅಂತ ಸುತ್ತಮುತ್ತ ಸುತ್ತಮುತ್ತ ನೋಡ್ತಾನೆ. ಆದರೆ ಎಲ್ಲೂ ಏನೂ ಸಿಗೋದಿಲ್ಲ ಅವನಿಗೆ. ಅಕ್ಕಪಕ್ಕ ಇರೋ ಮರಗಳನ್ನು ನೋಡ್ತಾನೆ. ಇದೇ ಹಣ್ಣುಗಳನ್ನು ತಿಂದು ತಿಂದು ಬೇಜಾರಾಗೋಗ್ಬಿಟ್ಟಿದೆ, ಬೇರೆ ಏನಾದರೂ ತಿನ್ನಬೇಕಲ್ಲ ಅಂತ ಹಿಂಗೆ ಯೋಚನೆ ಮಾಡಬೇಕಾದ್ರೆ ಕತ್ತೆತ್ತಿ ಮೇಲೆ ನೋಡ್ತಾನೆ. ಸೂರ್ಯ ಕೆಂಪು ಹಣ್ಣಿನ ಥರ ಹೊಳಿತಾ ಇರ್ತಾನೆ. ಅಯ್ಯೋ, ಇದ್ಯಾವ್ದು ಈ ಹಣ್ಣು, ನಾನು ನೋಡೇ ಇಲ್ವಲ್ಲ, ಇಷ್ಟು ಚೆನ್ನಾಗಿದೆ, ಇವತ್ತಿದನ್ನು ತಿನ್ನಲೇಬೇಕು ಅಂತ ಹೇಳಿ ಒಂದೇ ಸಲಕ್ಕೆ ಆಕಾಶಕ್ಕೆ ನೆಗೆದು ಬಿಡ್ತಾನೆ ಜೋರಾಗಿ. ಅವನು ಎಷ್ಟೇ ಆದರೂ ಯಾರ ಮಗ? ವಾಯುದೇವನ ಮಗ. ಹಾಗಾಗಿ ವಾಯು ವೇಗದಲ್ಲಿ ಸೂರ್ಯನ ಹತ್ರಕ್ಕೆ ಹೋಗ್ತಾ ಇರ್ತಾನೆ. ಸೂರ್ಯನಿಗೆ ಭಯ ಬಂದ್ಬಿಡುತ್ತೆ, ಯಾರಪ್ಪ ನನ್ನ ಕಡೆಗೆ ಹೀಗೆ ಬರ್ತಾ ಇರೋದು ಅಂತ ಹೇಳಿ. ಅಷ್ಟರಲ್ಲಿ ರಾಹು ಅನ್ನೋ ಗ್ರಹ, ರಾಹು ಹೆಸರು ಕೇಳಿದೀಯ ನೀನು?
ಹ್ಞೂ.
ಹ್ಞೂ. ರಾಹುದೇವ ಅಷ್ಟೊತ್ತಿಗೆ ಸೂರ್ಯನನ್ನು ನುಂಗೋದಕ್ಕೆ ಅಂತ ಬರ್ತಾ ಇರ್ತಾನೆ.
ಹ್ಞೂ.
ಆಂಜನೇಯ ಬರ್ತಾ ಇರೋ ವೇಗವನ್ನು ನೋಡಿ ರಾಹುಗೆ ಹೆದರಿಕೆಯಾಗಿ ಇಂದ್ರನ ಹತ್ರಕ್ಕೆ ಓಡಿ ಹೋಗ್ಬಿಡ್ತಾನೆ. ಹೋಗ್ಬಿಟ್ಟು ಇಂದ್ರದೇವನ ಹತ್ರ, ಇಂದ್ರದೇವ ಇಂದ್ರದೇವ, ಸೂರ್ಯನನ್ನು ಯಾವುದೋ ಒಂದು ಶಕ್ತಿ ಬಂದು ನುಂಗ್ತಾ ಇದೆ, ನಮ್ಮ ಸೂರ್ಯನನ್ನು ನೀನೇ ಕಾಪಾಡಬೇಕು ಅಂತ ಹೋಗಿ ಕೇಳ್ಕೊತಾನೆ. ಸರಿ, ಇಂದ್ರ ತಕ್ಷಣ ಎದ್ದಿದ್ದೆ ತನ್ನ ಐರಾವತ ಆನೆಯನ್ನು ತಗೊಂಡು ಸೀದಾ ಬಂದುಬಿಡ್ತಾನೆ. ಬಂದು ನೋಡ್ತಾನೆ, ಅಷ್ಟರಲ್ಲಿ ಆಂಜನೇಯ ಇನ್ನೇನು ಸೂರ್ಯನ ಹತ್ರ ಹೋಗಿ ಸೂರ್ಯನನ್ನು ಹಿಡಿದು ತಿನ್ನಬೇಕು ಅನ್ನೋ ಅಷ್ಟರಲ್ಲಿ ಇಂದ್ರನ ಹತ್ರ ಒಂದು ಆಯುಧ ಇರುತ್ತೆ, ವಜ್ರಾಯುಧ ಅಂತ ಅದ್ರ ಹೆಸರು.
ಯಾವುದು? ಹಾಂ.
ಆ ವಜ್ರಾಯುಧದಿಂದ ಆಂಜನೇಯನ ಗದ್ದಕ್ಕೆ ಗಲ್ಲ ಗಲ್ಲಕ್ಕೆ ಜೋರಾಗಿ ಹೊಡಿತಾನೆ.
ಹಾಂ.
ಅಲ್ಲಿಂದ ಮೇಲಿಂದ ಆಂಜನೇಯ ಮೂರ್ಛೆ ಹೋಗಿ ಕೆಳಗಡೆ ಬಿದ್ದುಬಿಡ್ತಾನೆ.
ಹ್ಞೂ.
ಗಲ್ಲಕ್ಕೆ ಹೊಡೆದಿದ್ರಿಂದ ಆಂಜನೇಯಗೆ ಹನುಮಂತ ಅಂತ ಹೆಸರು ಬಂತು. ಹನು ಅಂತ ಅಂದರೆ ಗದ್ದ ಅಂತ ಅರ್ಥ, ಗಲ್ಲ.
ಹ್ಞೂ.
ಅದಕ್ಕೆ ಆಂಜನೇಯನಿಗೆ ಹನುಮಂತ ಅಂತ ಹೆಸರು ಬಂದಿದ್ದು. ಆಮೇಲೆ ಮೂರ್ಛೆ ಬಿದ್ದು ಹೋಗ್ಬಿಡ್ತಾನೆ. ಅಷ್ಟರಲ್ಲಿ ಅಂಜನಾದೇವಿ, ಆಂಜನೇಯನ ತಾಯಿ ಅಂಜನಾದೇವಿ ಓಡಿ ಬಂದು ನನ್ನ ಮಗನಿಗೆ ಏನಾಯಿತು ಅಂತ ಹೇಳಿ ಬಂದು ಎತ್ಕೊಂಡು ಗೋಳಾಡಿ ತನ್ನ ತಂದೆ, ಆಂಜನೇಯನ ತಂದೆ ತನ್ ವಾಯುದೇವ ಬಂದು ನೋಡಲಾಗಿ ತನ್ನ ಮಗನ ಸ್ಥಿತಿಯನ್ನು ನೋಡಿ ವಾಯುದೇವನಿಗೆ ತುಂಬ ಕೋಪ ಬಂದ್ಬಿಡುತ್ತೆ.
ಹ್ಞೂ. ವಾಯುದೇವ.
ದೇವತೆಗಳೆಲ್ಲ ಸೇರಿ ನನ್ನ ಮಗನಿಗೆ ಈ ಸ್ಥಿತಿಗೆ ತಂದಿದ್ದಾರೆ ಅಂತ ಹೇಳಿ ಇಂದ್ರನಿಗೆ ಇದೆಲ್ಲ ಅರ್ಥ ಆಗುವಷ್ಟರಲ್ಲಿ ಇವನು ವಾಯುದೇವನ ಮಗ ಹೀಗೆ ಮಾಡಬಾರ್ದಾಗಿತ್ತು, ಅವನು ಹಣ್ಣು ಅಂತ ಬಂದು ತಿನ್ನೋಕೆ ಹೋಗಿದ್ದು ಅಂತ ಅಷ್ಟೆಲ್ಲ ಅರ್ಥ ಆಗೋದ್ರಲ್ಲಿ ಆಂಜನೇಯನಿಗೆ ಪೆಟ್ಟು ಬಿದ್ದು ಬಿಟ್ಟಿರುತ್ತೆ.
ಹ್ಞೂ.
ಆಗ ವ ವಾಯುದೇವ ಏನು ಮಾಡ್ತಾರೆ, ಕೋಪದಲ್ಲಿ ತನ್ನ ಮಗನನ್ನು ಎತ್ಕೊಂಡು, ಆಂಜನೇಯನ್ನ ಎತ್ಕೊಂಡು ಒಂದು ಗುಹೆ ಒಳಗೆ ಹೋಗಿ ಕೂತು ಬಿಡ್ತಾರೆ.
ಹ್ಞೂ.
ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ವಾಯುವನ್ನೆಲ್ಲ ಹಿಂದೆ ತೊಗೊಳಕ್ಕೆ ಶುರು ಮಾಡ್ತಾರೆ.
ಹ್ಞೂ.
ಗಾಳಿನೇ ಇಲ್ಲ ಅಂತ ಅಂದರೆ ಏನಾಗುತ್ತೆ?
ಉಸಿರಾಡೋಕ್ಕಾಗಲ್ಲ,
ಉಸಿರಾಡೋಕ್ಕಾಗಲ್ಲ. ಉಸಿರಾಡೋಕ್ಕಾಗಲಿಲ್ಲ ಅಂದರೆ
ಸತ್ತೋಗ್ತಾರೆ.
ಹಾಂ ಸತ್ತೋಗ್ಬಿಡ್ತಾರೆ ಎಲ್ಲ. ಗಿಡ ಮರಗಳು, ಪಕ್ಷಿಗಳು, ಪ್ರಾಣಿಗಳು, ಮನುಷ್ಯರು ಎಲ್ಲ ಜೀವ ಕಳ್ಕೊಳಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ದೇವತೆಗಳೆಲ್ಲ ಅರ್ಥ ಆಗಿಬಿಟ್ಟು ಹೆದ್ರುಕೊಂಡು ವಾಯುದೇವನ ಹತ್ರ ಬ್ರಹ್ಮ, ವಿಷ್ಣು ಎಲ್ಲ ಬರ್ತಾರೆ, ಇಂದ್ರ ಎಲ್ಲ ಬಂದು ಗುಹೆ ಹತ್ರ ನಿಂತ್ಕೊಂಡು ಕೇಳ್ತಾರೆ, ತಪ್ಪಾಯಿತು, ನಮಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ನಿನ್ನ ಮಗನಿಗೆ ಈ ಸ್ಥಿತಿಯನ್ನು ತಂದುಬಿಟ್ವಿ, ಹಾಗಾಗಿ ನಮ್ಮ ತಪ್ಪನ್ನು ಕ್ಷಮಿಸಿಬಿಟ್ಟು ಮನ್ನಿಸ್ಬಿಟ್ಟು ನಿನ್ನ ಮಗನಿಗೆ ಬಂದಿರುವಂತಹ ಸ್ಥಿತಿಯನ್ನು ನಾವು ಹಿಂದೆ ತಗೋತೀವಿ ಅಂತ ಅಂದರೆ ಅವನಿಗೇನು ತೊಂದರೆ ಆಗಿತ್ತು ಆ ತೊಂದರೆಯನ್ನು ಹಿಂದೆ ತಗೋತೀವಿ ಅಂತ ಹೇಳಿ ಹೇಳ್ತಾರೆ. ವಾಯುದೇವ ಅಷ್ಟಕ್ಕೆ ಒಪ್ಪಲ್ಲ, ಇಲ್ಲ ನನ್ನ ಮಗನಿಗೆ ನೀವು ವರವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊತಾನೆ.
ಹ್ಞೂ. ಹ್ಞೂ.
ಏನು ವರ? ಆಗ ಎಲ್ಲ ದೇವತೆಗಳು ಸೇರಿ ಒಂದು ವರವನ್ನು ಕೊಡ್ತಾರೆ. ಏನು? ಆಂಜನೇಯನಿಗೆ ಯಾವುದರಿಂದನೂ ಕೂಡ
ಸಾಯಕ್ಕಾಗಲ್ಲ.
ತೊಂದರೆ ಇಲ್ಲ, ಅವನು ಚಿರಂಜೀವಿ, ಸದಾಕಾಲ ಇರ್ತಾನೆ, ಅವನ ಪ್ರಾಣಕ್ಕೆ ಯಾವುದರಿಂದನೂ ಕೂಡ ಆಪತ್ತಿಲ್ಲ ಅಂತ ಹೇಳಿ ಒಂದು ವರವನ್ನು ಕೊಡ್ತಾರೆ.
ಹ್ಞೂ.
ಆಗ ಕೊನೆಗೆ ವಾಯುದೇವ ಗಾಳಿಯನ್ನೆಲ್ಲ ವಾತಾವರಣಕ್ಕೆ ಬಿಟ್ಟು ಎಲ್ಲ ಜೀವಿಗಳನ್ನ ಬದುಕಿಸಿ ಕೊಡ್ತಾನೆ. ಇದು ಆಂಜನೇಯನ ಒಂದು ಕತೆ.
ಓ.